ನಾಯಿ ಕಡಿತ, ಹಾವು ಕಡಿತ ಸಾವು ಏರಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಟಿವಿ ನೈನ್ ವರದಿ ಬೆನ್ನಲ್ಲೇ ಕಡ್ಡಾಯ ಚಿಕಿತ್ಸೆಗೆ ಸರ್ಕಾರ ಆದೇಶವನ್ನ ಹೊರಡಿಸಿದೆ. ಯಾವುದೇ ಆಸ್ಪತ್ರೆ ಮುಂಗಡ ಹಣವನ್ನ ಕೇಳದೆ ಚಿಕಿತ್ಸೆಯನ್ನ ನೀಡಬೇಕು ಅಂತ ಆದೇಶವನ್ನ ಹೊರಡಿಸಲಾಗಿದೆ. ಎಲ್ಲ ಆಸ್ಪತ್ರೆಗಳು ಕಡ್ಡಾಯ ಚಿಕಿತ್ಸೆಯನ್ನ ನೀಡಬೇಕು. ಆಂಟಿ ರೇಬಿಸ್ ಲಸಿಕೆ, ಇಮ್ಯುನೋಗ್ಲೋಬುಲಿನ್ ಇವೆಲ್ಲವನ್ನು ಕೂಡ ಆಸ್ಪತ್ರೆಗಳು ಇಟ್ಕೊಂಡಿರಬೇಕು. ಸೌಲಭ್ಯ ಇಲ್ಲದ ಆಸ್ಪತ್ರೆಗಳು ಪ್ರಥಮ ಚಿಕಿತ್ಸೆಯನ್ನು ನೀಡಿ ಕಳು ಕಳಿಸಬೇಕು. ಪ್ರಥಮ ಚಿಕಿತ್ಸೆ ನೀಡಿ ಸಮೀಪದ ಆಸ್ಪತ್ರೆಗೆ ಕಳುಹಿಸಬೇಕು ಅಂತ ಆದೇಶದಲ್ಲಿ ಉಲ್ಲೇಖಿಸಲಾಗಿದೆ. ಚಿಕಿತ್ಸೆ ನೀಡದೆ ನಿರ್ಲಕ್ಷ್ಯ ತೋರಿದ್ರೆ ಎರಡು ವರ್ಷ ಜೈಲು ಶಿಕ್ಷೆಯಾಗುವಂತ ಸಾಧ್ಯತೆ ಇದೆ. ಅಕಸ್ಮಾತ್ ಏನಾದರೂ ಅದಕ್ಕಿಂತ ಹೆಚ್ಚಾಗಿ ಅಂದ್ರೆ ಗಂಭೀರವಾಗಿ ನಿರ್ಲಕ್ಷ್ಯ ಕಂಡು ಬಂದ್ರೆ ಆಸ್ಪತ್ರೆಯ ಪರವಾನಗಿಯನ್ನೇ ರದ್ದು ಮಾಡುವಂತಹ ಆದೇಶವನ್ನ ಕೂಡ ಇಲ್ಲಿ ಹೊರಡಿಸಲಾಗಿರುವಂಥದ್ದು. ನಾಯಿ ಕಡಿತಾ ಇರ್ಬೋದು, ಹಾವು ಕಡಿತಾ ಇರ್ಬೋದು, ಇವುಗಳಿಂದ ಸಾವು ಪ್ರಕರಣಗಳು ಹೆಚ್ಚಾಗ್ತಾ ಇರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಟಿವಿ ನೈನ್ ನಿರಂತರವಾಗಿ ವರದಿಯನ್ನು ಕೂಡ ಮಾಡಿತ್ತು. ಈ ನಾಯಿ ಕಡಿತಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ವರದಿ ಬೆನ್ನಲ್ಲೇ ಕಡ್ಡಾಯ ಚಿಕಿತ್ಸೆಗೆ ಸರ್ಕಾರ ಆದೇಶವನ್ನ ಹೊರಡಿಸಿದೆ. ಯಾವುದೇ ಆಸ್ಪತ್ರೆ ಮುಂಗಡ ಹಣವನ್ನ ಕೇಳದೆ ಚಿಕಿತ್ಸೆಯನ್ನ ನೀಡಬೇಕು. ಎಲ್ಲ ಆಸ್ಪತ್ರೆಗಳು ಕಡ್ಡಾಯ ಚಿಕಿತ್ಸೆಯನ್ನ ನೀಡಬೇಕು. ಹಾಗೆ ಆಂಟಿ ರೇಬಿಸ್ ಲಸಿಕೆ, ಇಮ್ಯುನೋಗ್ಲೋಬುಲಿನ್ ಇವೆಲ್ಲವನ್ನು ಕೂಡ ಇಟ್ಕೊಂಡಿರಬೇಕು ಆಸ್ಪತ್ರೆಗಳಲ್ಲಿ. ಕೂಡಲೇ ನಾಯಿ ಕಡಿತ ಅಥವಾ ಹಾವು ಕಡಿತದಿಂದ ಯಾರಾದರೂ ಬಂದ್ರೆ ಅವರಿಗೆ ಕೂಡಲೇ ಚಿಕಿತ್ಸೆಯನ್ನ ನೀಡಬೇಕು ಅನ್ನೋ ಒಂದು ಕಾರಣಕ್ಕಾಗಿ ಅದಕ್ಕೆ ಸಂಬಂಧಪಟ್ಟಂತಹ ಮೆಡಿಸಿನ್ಗಳನ್ನ ಕೂಡ ಇಟ್ಕೊಂಡಿರಬೇಕು. ಇನ್ನು ಸೌಲಭ್ಯ ಇಲ್ಲದ ಆಸ್ಪತ್ರೆಗಳು ಕೂಡಲೇ ಪ್ರಥಮ ಚಿಕಿತ್ಸೆಯನ್ನ ಮಾಡಿ ಬೇರೆ ಆಸ್ಪತ್ರೆಗೆ ಕಳಿಸಬೇಕು ಅಂತ ಕೂಡ ಆದೇಶದಲ್ಲಿ ಉಲ್ಲೇಖಿಸಲಾಗಿದೆ. ನಿರ್ಲಕ್ಷ್ಯ ವಹಿಸಿದ್ರೆ ಎರಡು ವರ್ಷ ಜೈಲು ಶಿಕ್ಷೆ ಜೊತೆಗೆ ಆಸ್ಪತ್ರೆಯ ಪರವಾನಗಿಯನ್ನೇ ರದ್ದು ಮಾಡುವಂತಹ ಆದೇಶವನ್ನ ಕೂಡ ಹೊರಡಿಸಲಾಗಿದೆ.